ಸದ್ದು ಗದ್ದಲವಿರದ ಸಾಧನೆಯಲ್ಲಿ ಗದ್ದುಗೆ ಏರಿದೆ, ಕಾಯಕವೇ ಕೈಲಾಸವೆನ್ನುವ ಮಾತು ಕೃತಿಯಳು ಮಾಡಿದೆ, ಕಾವಿಯುಡುಗೆಯನ್ನುಟ್ಟು ನಭವೇ ಕಿರಣ ಹಸ್ತವ ಚಾಚಿದೆ, ಎಲ್ಲ ನನ್ನವರೆನ್ನುವ ಭಾವದ ಕರುಣೆಯೇ ಕಣ್ತೆರೆದಿದೆ. ಇದು GS ಶಿವರುದ್ರಪ್ಪನೆಂಬ ಮಹಾಕವಿ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮಿಗಳ ಕುರಿತು ಬರೆದಂತಹ ಕವನ. ಹೌದು ವೀಕ್ಷಕರೇ, ಈ ಕಲಿಯುಗ ಕಂಡ ಯುವಚೇತನ, ಬಡ ಮಕ್ಕಳ ಪಾಲಿಗೆ ಆಶಾಕಿರಣ, ಮಠದಿಂದ ಘಟ ಅಲ್ಲ ಘಟದಿಂದ ಮಠ ಎನ್ನುವ ಮಾತಿಗೆ ಅನ್ವರ್ಥರಾಗಿ ಜೀವನ ನಡೆಸಿದವರು ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು. ಶಿಕ್ಷಣದ ಮೂಲಕ ಲಕ್ಷಾಂತರ ಜನರಿಗೆ ಬದುಕು ರೂಪಿಸಿಕೊಟ್ಟ ತ್ರಿವಿಧ ದಾಸೋಹಿ ಇಷ್ಟಲಿಂಗ ಪ್ರಿಯರಾದ ಸಿದ್ಧಗಂಗಾ ಮಹಾಧೀಶರು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಗ್ರಾಮದ ಗಂಗಮ್ಮ ಮತ್ತು ಪಟೇಲ್ ಹೊನ್ನೇಗೌಡ ದಂಪತಿಗಳಿಗೆ 13ನೇ ಪುತ್ರರಾಗಿ 1-4-1907ರಲ್ಲಿ ಜನಿಸಿದರು. ಶಿವಣ್ಣ ಎಂಬುದು ಇವರ ಪೂರ್ವಾಶ್ರಮದ ಹೆಸರಾಗಿತ್ತು. ತುಮಕೂರು ತಾಲೂಕಿನ ನಾಗವಲ್ಲಿಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಪಡೆದು ಪದವಿಯ ಪೂರ್ವ ಶಿಕ್ಷಣವನ್ನು ಸಹ ತುಮಕೂರಿನಲ್ಲಿಯೇ ಪಡೆಯುತ್ತಾರೆ. ನಂತರ ಬೆಂಗಳೂರಿನಲ್ಲಿ ಪದವಿ ಶಿಕ್ಷಣ ಪಡೆಯುತ್ತಾರೆ. ಶಿವಣ್ಣ ಅವರಿಗೆ 1930ರಲ್ಲಿ ಸಿದ್ಧಗಂಗಾ ಮಠದ ಉದ್ದಾನ ಶಿವಯೋಗಿಗಳು ಸನ್ಯಾಸ ದೀಕ್ಷೆ ನೀಡಿ ಶಿವಕುಮಾರ ಸ್ವಾಮಿ ಎಂದು ನಾಮಕರಣ ಮಾಡಿದರು. ಶ್ರೀಗಳು ಉದ್ದಾನ ಶಿವಯೋಗಿಗಳು ಲಿಂಗೈಕ್ಯರಾದ ಬಳಿಕ 1941ರಲ್ಲಿ ಮಠದ ಜವಾಬ್ದಾರಿ ತೆಗೆದುಕೊಳ್ಳಲು ಪೀಠಾರೋಹಣ ಮಾಡುತ್ತಾರೆ. ಅಟವಿ ಸ್ವಾಮಿಗಳ ಲಿಂಗಾಯತ ಪರಂಪರೆಯ ಸಿದ್ಧಗಂಗಾ ಮಠಕ್ಕೆ ಉದ್ದಾನ ಶಿವಯೋಗಿಗಳು ತಮ್ಮ ತಪಶಕ್ತಿ ಧಾರೆ ಎರೆದು ಮಠಕ್ಕೆ ಭದ್ರ ಬುನಾದಿ ಹಾಕಿದ್ದ ತರುವಾಯ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು ತಮ್ಮ ಜ್ಞಾನದ ಬಲದಿಂದ ಮತ್ತು ಶ್ರಮದ ಫಲದಿಂದ ಮಠವನ್ನು ಇನ್ನೂ ಎತ್ತರಕ್ಕೆ ಅಭಿವೃದ್ಧಿಪಡಿಸಿದರು. ಅಷ್ಟೇ ಅಲ್ಲದೆ ಅನ್ನ, ಅಕ್ಷರದ ಅರಿವು ಮತ್ತು ಆಶ್ರಯ ಎಂಬ ತ್ರಿವಿಧ ದಾಸೋಹಕ್ಕೆ ಹೆಸರುವಾಸಿಯಾದ ಶ್ರೀಮಠವು ಸುಮಾರು 10,000 ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ನೀಡಿದೆ. ಅಂದಾಜು ಮೂಲಗಳು ಹೇಳುವ ಪ್ರಕಾರ ಶ್ರೀಮಠವು ದಿನಂಪ್ರತಿ ಸುಮಾರು 40,000 ಜನಕ್ಕಾಗುವಷ್ಟು ಅನ್ನದಾಸೋಹವನ್ನು ಇವತ್ತಿಗೂ ಸಹ ಮಾಡುತ್ತಿದೆ ಎಂದು ಹೇಳಬಹುದು. ಇನ್ನು ಶ್ರೀಮಠದಲ್ಲಿ ವಿದ್ಯೆ ಕಲಿತು ಬದುಕು ಕಟ್ಟಿಕೊಂಡವರು ಅಸಂಖ್ಯಾತ ಜನ. ನಮ್ಮ ನಿಮ್ಮ ನಡುವೆಯೂ ದೂರದ ಹೊರ ದೇಶಗಳಲ್ಲೂ ಇರುವುದು ಮಾತ್ರ ಶ್ರೀಮಠದ ಹೆಮ್ಮೆ ಎಂದು ಹೇಳಬಹುದು. ಶ್ರೀಮಠವು ಲಿಂಗಾಯತ ಪದ್ಧತಿಯ ಮಠವೇ ಆಗಿದ್ದರೂ ಇಲ್ಲಿ ಎಲ್ಲ ಜಾತಿಯ ಮತ್ತು ಧರ್ಮದ ವಿದ್ಯಾರ್ಥಿಗಳಿಗೂ ಅಕ್ಷರ ಜ್ಞಾನದ ಜೊತೆಗೆ ಆಧ್ಯಾತ್ಮಿಕ ಚಿಂತನೆಗಳಲ್ಲಿಯೂ ಪಾಠ ಹೇಳಿಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ಬದುಕಿಗೆ ಅಗತ್ಯವಾದ ಶಿಕ್ಷಣವನ್ನು ಶ್ರೀಮಠವು ಕಲ್ಪಿಸಿಕೊಟ್ಟಿದೆ. ವಿದ್ಯಾರ್ಥಿಗಳನ್ನು ರಜಾ ದಿನಗಳಲ್ಲಿ ಮಠದ ಹೊಲ ತೋಟಗಳಲ್ಲಿ ಮತ್ತು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಅವರಿಗೆ ಕಾಯಕ ಮನಸ್ಥಿತಿಯ ಜೊತೆಗೆ ಶ್ರಮ ಸಂಸ್ಕೃತಿಯ ಪಾಠಗಳನ್ನು ಹೇಳಿಕೊಡುತ್ತದೆ.
ಇಂದಿಗೂ ಇಂತಹ ಸದ್ಭಕ್ತಿ ಮಾರ್ಗವನ್ನು ಸರಳವಾಗಿ ಹೇಳಿಕೊಡುತ್ತಿರುವ ಶ್ರೀಮಠವು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು 1941ರಲ್ಲಿ ಉದ್ದಾನ ಶಿವಯೋಗಿಗಳು ಇಹಲೋಕ ತ್ಯಜಿಸಿದಾಗ ಯಾವ ಪರಿ ಇತ್ತೆಂದರೆ, ಆ ದಿನ ಸ್ವಾಮಿಗಳು ಮಠದ ಮುಖ್ಯಸ್ಥರಾಗಿದ್ದರು ಮತ್ತು ಜವಾಬ್ದಾರಿಗಳೆಲ್ಲವೂ ಉದ್ದಾನ ಶಿವಯೋಗಿಗಳ ಲಿಂಗೈಕ್ಯದಿಂದಾಗಿ ಹೆಗಲೇರಿದ್ದವು. ಆದರೆ ಅಂತಹ ಕಠಿಣ ಪರಿಸ್ಥಿತಿಯಲ್ಲಿಯೂ ಆರ್ಥಿಕ ಸಂಪನ್ಮೂಲಗಳ ಗಂಭೀರ ಕೊರತೆಯಿದ್ದು ಆಗ ನಿಜವಾಗಿಯೂ ಶ್ರೀಗಳಿಗೆ ಅಗ್ನಿ ಪರೀಕ್ಷೆಯ ಕಾಲವಾಗಿತ್ತು. ಮತ್ತು ಉದ್ದಾನ ಶಿವಯೋಗಿಗಳ ಅಗಲಿದ ಅಂತಿಮ ಸಂಸ್ಕಾರವನ್ನು ಮಠದ ಪರಂಪರೆಯ ಸಂಪ್ರದಾಯದಂತೆ ನಡೆಸಬೇಕಾದ ಸಮಯ. ಆದರೆ ಅಂದು ಪವಾಡವೆಂಬಂತೆ ಬಂದ ಭಕ್ತಜನಸಾಗರ ಕಾರ್ಯಕ್ರಮಕ್ಕೆ ಬೇಕಾದಂತಹ ಅಷ್ಟೂ ಸಾಮಗ್ರಿಗಳನ್ನು ತಮ್ಮ ತಮ್ಮ ಭಕ್ತಿ ಎಂಬಂತೆ ಖುದ್ದಾಗಿ ತಂದು ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲು ಸಹಕಾರ ನೀಡಿದರು. ಇಂತಹ ಅನೇಕ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಅನೇಕ ಬಾರಿ ಭಕ್ತರು ಸದಾ ಮಠದ ಕಾರ್ಯವೆಂದರೆ ಮನೆಯ ಕಾರ್ಯವೆಂಬಂತೆ ನೆರೆದು ಮಠಕ್ಕೆ ಪೋಷಣೆ ನೀಡುತ್ತಿರುವುದು ಇವತ್ತಿಗೂ ಸತ್ಯ. ಇಂತಹ ಪರಂಪರೆಯುಳ್ಳ ಮಠದ ಉಸ್ತುವಾರಿ ವಹಿಸಿಕೊಂಡ ಶ್ರೀ ಶಿವಕುಮಾರ ಸ್ವಾಮಿಗಳು ತಮ್ಮ ಆಡಳಿತಾವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಮಠವನ್ನು ಉನ್ನತಗತಿಯಲ್ಲಿ ಸಾಗಿಸಿದರು. ಶ್ರೀಗಳು ಹೆಚ್ಚಾಗಿ ಶಿಕ್ಷಣಕ್ಕೆ ಒತ್ತು ನೀಡುತ್ತಿದ್ದರು ಎಂಬುದು ಬಹಿರಂಗ ಸತ್ಯ. ಆದ ಕಾರಣ ಅವರು ಶಿಕ್ಷಣ ಮತ್ತು ತರಬೇತಿಗಾಗಿ ವಿದ್ಯಾರ್ಥಿಗಳಿಗೆಂದೇ ಒಟ್ಟು 132 ಶಿಕ್ಷಣ ಸಂಸ್ಥೆಗಳನ್ನು ತಮ್ಮ ಕಾಲಾವಧಿಯಲ್ಲಿ ಸ್ಥಾಪಿಸಿದರು. ಇದು ನರ್ಸರಿಯಿಂದ ಇಂಜಿನಿಯರಿಂಗ್, ವಿಜ್ಞಾನ, ಕಲೆ, ವಾಣಿಜ್ಯ ವಿಭಾಗ, ನಿರ್ವಹಣೆ ಮತ್ತು ವೃತ್ತಿಪರ ತರಬೇತಿಗಳಾಗಿ, ಇದಲ್ಲದೆ ಅವರು ಸಾಂಪ್ರದಾಯಿಕ ಸಂಸ್ಕೃತ ಮತ್ತು ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಕಲಿಸುವ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಈ ಮೊದಲೇ ಹೇಳಿದಂತೆ ಶ್ರೀಗಳ ಗುರುಕುಲದಲ್ಲಿ 5ರಿಂದ 16 ವಯಸ್ಸಿನ 10,000ಕ್ಕೂ ಹೆಚ್ಚು ಮಕ್ಕಳು ನೆಲೆಸಿದ್ದಾರೆ. ಇಂತಹ ಪವಾಡ ಪುರುಷ, ನಡೆದಾಡುವ ದೇವರು ಎಂದೆಲ್ಲ ಕರೆಸಿಕೊಳ್ಳುತ್ತಿದ್ದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು ತಮ್ಮ ಆಡಳಿತಾವಧಿಯ ಮೊದಲ 20 ವರ್ಷ ತಮ್ಮ ಸ್ವಂತ ಊರಿಗೆ ಕಾಲಿಟ್ಟಿರಲಿಲ್ಲ ಎಂಬುದು ಅಂದಿನಿಂದ ಇಂದಿಗೂ ಸೋಜಿಗದ ವಿಷಯವಾಗಿದೆ. ಮತ್ತು ಇದರಿಂದ ಶ್ರೀಗಳಿಗೆ ಮಠದ ಪಾರಂಪರಿಕ ವಿಧಿವಿಧಾನಗಳ ಮೇಲೆ ಎಷ್ಟು ಗೌರವ ಮತ್ತು ಅಭಿಮಾನವಿತ್ತೆಂಬುದು ನಾವುಗಳು ಗಮನಿಸಬೇಕಾದ ಅಂಶ. ಇನ್ನು ಶ್ರೀಗಳ ದಿನಚರಿಯ ಮೇಲೆ ಕಣ್ಣಾಡಿಸಲು ಹೋಗುವುದಾದರೆ, ಪ್ರತಿದಿನವೂ ಶ್ರೀಗಳು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಅಲ್ಲಿಂದ ಸೀದಾ ಪೂಜಾ ಕೊಠಡಿಯನ್ನು ಪ್ರವೇಶಿಸುತ್ತಿದ್ದ ಶ್ರೀಗಳು ಒಂದು ತಾಸಿಗೂ ಹೆಚ್ಚು ಸಮಯ ಪೂಜಾ ವಿಧಿವಿಧಾನಗಳಲ್ಲಿ ತಲ್ಲೀನರಾಗುತ್ತಿದ್ದರು. ಇಷ್ಟಲಿಂಗ ಪೂಜೆಯ ನಂತರ ಶ್ರೀಗಳ ದರ್ಶನಕ್ಕಾಗಿ ಬಂದಂತಹ ಭಕ್ತರಿಗೆ ವಿಭೂತಿ ಭಸ್ಮವನ್ನು ಕೊಡುತ್ತಿದ್ದರು. ನಂತರ ಫಲಹಾರ ಸೇವನೆಯು ಮುಂಜಾನೆಯ 6:30 ಗಂಟೆಗೆ. ಬೇವಿನ ಚಕ್ಕೆ ಕಷಾಯ ಸೇವನೆ ಮಾಡುತ್ತಿದ್ದ ಶ್ರೀಗಳು ಒಂದು ಅಕ್ಕಿ ಇಡ್ಲಿ, ಹೆಸರುಬೇಳೆ ತೊವೆ, ಚಟ್ನಿ, ಇದರ ಜೊತೆ 2 ತುಂಡು ಸೇಬು, ಇದು ಅವರ ನಿತ್ಯಾಭ್ಯಾಸದ ಉಪಹಾರದ ಮಾದರಿ.
ನಂತರ ಶ್ರೀಗಳು ಮಠದ ಆವರಣದಲ್ಲಿ ಮಕ್ಕಳಿಂದ ನಡೆಯುವ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥನೆಯ ನಂತರ ಕಚೇರಿಗೆ ಧಾವಿಸುತ್ತಿದ್ದರು. ಅಲ್ಲಿಗೆ ಬಂದ ಭಕ್ತರಿಗೆ, ದರ್ಶನಾರ್ಥಿಗಳಿಗೆ ದರ್ಶನ ನೀಡಿ ಅವರ ಕುಶಲೋಪರಿ ವಿಚಾರ ಮಾಡುತ್ತಿದ್ದರು. ಈ ಸಮಯದಲ್ಲಿಯೇ ಮಠದ ಆಡಳಿತ ಮಂಡಳಿಯ ಕಡತಗಳನ್ನು ಪರಿಶೀಲಿಸುತ್ತಿದ್ದರು. ನಂತರ ಮಠದ ಪ್ರಸಾದ ನಿಲಯದ ಮುಂಭಾಗದ ಮಂಚದ ಮೇಲೆ ಆಸೀನರಾಗುತ್ತಿದ್ದರು. ಇಲ್ಲಿ ಕೂತು ಭಕ್ತರ ಕಷ್ಟ ಸುಖಗಳನ್ನು ಆಲಿಸಿ ಅದಕ್ಕೆ ಸೂಕ್ಷ್ಮವಾಗಿ ಸ್ಪಂದಿಸುತ್ತಿದ್ದರು. ಈ ಕಾರ್ಯ ಮಧ್ಯಾಹ್ನ 3 ಗಂಟೆಯವರೆಗೂ ಪ್ರತಿದಿನ ಚಾಲ್ತಿಯಲ್ಲಿತ್ತು. ಇದಾದ ಬಳಿಕ ಶ್ರೀಗಳು ಊಟದ ಸೇವನೆಗೆಂದು ಹೊರಡುತ್ತಿದ್ದರು. ಸ್ವಲ್ಪ ಮುದ್ದೆ, ಸ್ವಲ್ಪವೇ ಅನ್ನ ಮತ್ತು ಬೇಳೆಕಾಳುಗಳ ಸಾರು ಇವರ ಊಟದ ಶೈಲಿ. ಸಂಜೆ 4 ಗಂಟೆಯ ನಂತರ ಪುನಃ ಬಂದಂತಹ ಭಕ್ತಗಣದ ಭೇಟಿ, ಕುಶಲೋಪರಿ, ನಡುವೆ ಮಠದಲ್ಲಿ ಉಳಿದುಕೊಂಡು ವಿದ್ಯಾರ್ಜನೆ ಮಾಡುತ್ತಿದ್ದ ವಿದ್ಯಾರ್ಥಿಗಳ ಕುಶಲೋಪರಿ, ದಾಸೋಹದ ಮಾಹಿತಿಯನ್ನು ಕಲೆ ಹಾಕುತ್ತಿದ್ದರು. ಇದಾದ ನಂತರ ಸಂಜೆ ಮಠದ ಆವರಣದಲ್ಲಿ ಪ್ರಾರ್ಥನಾ ಕಾರ್ಯಕ್ರಮಕ್ಕೆ ಹಾಜರಾಗುತ್ತಿದ್ದರು. ರಾತ್ರಿ 9ರ ನಂತರ ಶ್ರೀಗಳು ಪುಸ್ತಕಗಳನ್ನು ಓದುವ ಹವ್ಯಾಸವನ್ನು ಇಟ್ಟುಕೊಂಡಿದ್ದರು. ಸುಮಾರು 1 ತಾಸು ಓದಿದ ನಂತರ ಸರಿಸುಮಾರು 10:30ರಿಂದ 11 ಗಂಟೆಗೆ ಮಲಗುತ್ತಿದ್ದರು. ಹೀಗೆ ಓದಿನೊಂದಿಗೆ ಆರಂಭವಾಗುತ್ತಿದ್ದ ಶ್ರೀಗಳ ದಿನಚರಿ ದಿನಾಂತ್ಯಕ್ಕೆ ಓದಿನೊಂದಿಗೆ ನಾಂದಿ ಹಾಡುತ್ತಿತ್ತು. ನಡೆದಾಡುವ ದೇವರು, ಜಗದ ಸಂತ, ತ್ರಿವಿಧ ದಾಸೋಹಿ, ಅನಾಥ ಬಂಧು ಎಂದೆಲ್ಲ ಗೌರವಿಸಲ್ಪಡುತ್ತಿದ್ದ ಶ್ರೀಗಳು ಅಟವಿ ಸ್ವಾಮಿಗಳ ಪರಂಪರೆಯ ಸಿದ್ಧಗಂಗೆ ಮಠಕ್ಕೆ ತಮ್ಮ ತಪಶಕ್ತಿ ಧಾರೆ ಎರೆದು ಶ್ರೀ ಉದ್ದಾನ ಶಿವಯೋಗಿಗಳು ಕಟ್ಟಿದ ಮಹಾಮನೆಯಲ್ಲಿ ಬೆಳಕಿನ ದೀವಿಗೆ ಹಚ್ಚಿ ನಾಡಿನ ಎಲ್ಲೆಡೆಯಿಂದ ಜಾತಿ ಮತದ ತಾರತಮ್ಯವಿಲ್ಲದೆ ಮಕ್ಕಳನ್ನು ಕರೆತಂದು ಓದು ಕಲಿಸಿ ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಲು ಮಾರ್ಗದರ್ಶನ ಮಾಡಿದರು. ಶರಣರು ಪಾಲಿಸುತ್ತಿದ್ದ ದಾಸೋಹ ತತ್ವಕ್ಕೆ ಅರಿವು, ಆಧ್ಯಾತ್ಮ, ಅಕ್ಷರವನ್ನೂ ಸೇರಿಸಿದ ಕೀರ್ತಿ ಶ್ರೇಯೋಭಿಲಾಷಿ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳದ್ದು. ಈ ಭೂಮಿಯ ಮೇಲಿನ ಇಂತಹ ಭಾವಜೀವಿಗೆ ಮಠದಲ್ಲಿ ವಿದ್ಯೆ ಕಲಿತು ಬದುಕು ಕಟ್ಟಿಕೊಂಡಂತಹ ಎಲ್ಲ ಹಳೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘಗಳು ಸಹ ಇಂದಿಗೂ ಸಹ ಚಿರಋಣಿಯಾಗಿರುವುದು ಶ್ಲಾಘನೀಯವೇ ಸರಿ. ಇನ್ನು ತಮ್ಮ ಕಾಲಾವಧಿಯಲ್ಲಿ ಜಾತಿಯ ಮೌಢ್ಯತೆಯಿಂದ ಜನರನ್ನು ಆಚೆ ತರಬೇಕು ಎಂದು ಪ್ರತಿಪಾದಿಸುತ್ತಿದ್ದ ಶ್ರೀಗಳು 1979ರಲ್ಲಿ ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮವನ್ನು ಸಂಘಟಿಸಿದ್ದರು. ತನ್ಮೂಲಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಬಸವ ಜಯಂತಿಯನ್ನು ಹಳ್ಳಿ ಹಳ್ಳಿಗಳಿಗೆ ಕೊಂಡೊಯ್ದ ಕೀರ್ತಿ ಶ್ರೀಗಳದ್ದು. ಈ ಕಾರ್ಯಕ್ರಮದ ಮೂಲಕ ಜಾತಿ ಜಾತಿಗಳ ಜಾಡ್ಯದಿಂದ ನಲುಗಿದ್ದ ಹಳ್ಳಿಗಳಲ್ಲಿ ಸಮತೆಯ ದೀಪ ಬೆಳಗಿಸಿದರು. ಕಾರ್ಯಕ್ರಮದಲ್ಲಿ ಬರೀ ಭಾಷಣಗಳಷ್ಟೇ ಅಲ್ಲ, ಕವನ ವಾಚನಗಳೂ ಇರಬೇಕು ಎಂಬುದು ಇವರ ಮನದ ಇಂಗಿತವಾಗಿತ್ತು. ರಾತ್ರಿ ಕಾರ್ಯಗಳೆಲ್ಲ ಮುಗಿದ ಮೇಲೆ ವಿಶ್ವಗುರು ಬಸವಣ್ಣನವರ ನಾಟಕದ ಪ್ರದರ್ಶನದ ವ್ಯವಸ್ಥೆ ಇರುತ್ತಿತ್ತು. ಇದರಿಂದ ಶ್ರೀಗಳು ಬರೀ ತತ್ವಬೋಧನೆಗಳಿಗಷ್ಟೇ ಸೀಮಿತವಾಗದೆ ಜನರ ಸಾಮಾಜಿಕ ಪ್ರಜ್ಞೆಯ ಬೆಳವಣಿಗೆಗೆ ಮುನ್ನುಡಿ ಹಾಡಿದ್ದರು.
ಅಂದು ಶ್ರೀಗಳು ಹಾಕಿಕೊಟ್ಟಿದ್ದ ಕಾರ್ಯಕ್ರಮದ ಬುನಾದಿ ಇಂದಿಗೂ ಸಹ ಹಾಗೆಯೇ ಮುಂದುವರೆದಿದೆ. 1963ರಲ್ಲಿ ಶಿವರಾತ್ರಿ ಜಾತ್ರಾ ಸಂದರ್ಭದಲ್ಲಿ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿದ ಶ್ರೀಗಳು ಅವರ ಆಶೀರ್ವಾದದಿಂದ, ಮಠದ ಭಕ್ತರ ಸಹಕಾರದಿಂದ ಇಂದಿಗೂ ಸಹ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನವು ದೊಡ್ಡ ಗಾತ್ರದ ಕಾರ್ಯಕ್ರಮವಾಗಿದೆ. ತಮ್ಮ ಜೀವಿತಾವಧಿಯುದ್ದಕ್ಕೂ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಎಂದು ಬಯಸುತ್ತಿದ್ದ ಶ್ರೀಗಳು 2013ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿದ್ದರು. 2015ರ ಜುಲೈ ತಿಂಗಳಲ್ಲಿ ಪದ್ಮಭೂಷಣ ಪ್ರಶಸ್ತಿ ಪಡೆದರು. ಶ್ರೀಗಳ 100ನೇ ಜನ್ಮದಿನದ ದಿನ ಶ್ರೀಗಳಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 2018ರ ನಂತರ ವಯೋಸಂಬಂಧಿ ಅನಾರೋಗ್ಯದಿಂದ ಬಳಲುತ್ತಿದ್ದ ಶ್ರೀಗಳು 2018ರ ಡಿಸೆಂಬರ್ನಲ್ಲಿ ಚೆನ್ನೈನ ಒಂದು ಆಸ್ಪತ್ರೆಯಲ್ಲಿ ಹೃದಯ ಸಂಬಂಧ ಶಸ್ತ್ರಚಿಕಿತ್ಸೆಗೆ ದಾಖಲಾಗಿದ್ದರು ಮತ್ತು ಅಲ್ಲಿನ ಶಸ್ತ್ರಚಿಕಿತ್ಸೆ ಯಶಸ್ವಿಯಾದ ನಂತರ ಶ್ರೀಗಳು ಮಠಕ್ಕೆ ಹಿಂದಿರುಗಿದ್ದರು. ಇದಾದ ಕೆಲವೇ ದಿನಗಳಲ್ಲಿ ಶ್ವಾಸಕೋಶ ಸೋಂಕಿನಿಂದ ಬಳಲುತ್ತಿದ್ದ ಶ್ರೀಗಳನ್ನು ತುಮಕೂರಿನ ಸಿದ್ಧಗಂಗಾ ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ಅಲ್ಲಿ ಆರೋಗ್ಯವು ಅಷ್ಟೇನು ಸುಧಾರಿಸದ ಕಾರಣ ಶ್ರೀಗಳನ್ನು ಮಠಕ್ಕೆ ಹಿಂದಿರುಗಿ ಕರೆತರಲಾಯಿತು. ಜನವರಿ 21, 2019ರ ಬೆಳಗ್ಗೆ ರಕ್ತದೊತ್ತಡ ಏರುಪೇರಾಗಿ ಶ್ರೀಗಳು ಸಿದ್ಧಗಂಗೆಯ ಹಳೆಯ ಮಠದಲ್ಲಿ ತಮ್ಮ ಕೊನೆಯುಸಿರೆಳೆದು ಲಿಂಗೈಕ್ಯರಾದರು. ಆಗ ಅವರಿಗೆ 111 ವರ್ಷ ವಯಸ್ಸಾಗಿತ್ತು. ಇಡೀ ರಾಜ್ಯ ಶ್ರೀಗಳ ಅಗಲಿಕೆಗೆ ದುಃಖವನ್ನು ತೋರ್ಪಡಿಸಿತ್ತು. ರಾಜ್ಯದ ಗಣ್ಯಾತಿ ಗಣ್ಯರೆಲ್ಲ ಬಂದು ಅಂತಿಮ ನಮನ ಸಲ್ಲಿಸಿ ಹೋದರು. ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು ಬಡವರು ಮತ್ತು ಹಿಂದುಳಿದವರಿಗಾಗಿ ಬದುಕಿದ, ಬದುಕಲು ಮಿಡಿದ ಜೀವ. ಬಡತನ, ಹಸಿವು ಮತ್ತು ಸಾಮಾಜಿಕ ಕ್ರಾಂತಿಗೆ ತಮ್ಮನ್ನು ತಾವು ಮೀಸಲಿಟ್ಟಿದ್ದರು. ಅವರು ಹಮ್ಮಿಕೊಂಡಿದ್ದ ಅನೇಕ ಸಮಾಜ ಸೇವಾ ಕಾರ್ಯಗಳು ಅತ್ಯುತ್ತಮವಾಗಿದ್ದವು ಮತ್ತು ಅವುಗಳ ಪರಿಣಾಮ ಕಲ್ಪಿಸಿಕೊಳ್ಳದಾಗದಷ್ಟು ಬೃಹದಾಕಾರವಾಗಿದ್ದವು. ಇಂತಹ ಶ್ರೇಷ್ಠ ಸಂತ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು ಅಗಲಿದ ಪರಿಣಾಮ ಎಲ್ಲ ಧಾರ್ಮಿಕ ಸಮುದಾಯಗಳೂ ಸಹ ಶೂನ್ಯಭಾವ ಆವರಿಸಿತ್ತು. ನಂತರ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದಾಗ ಶ್ರೀಗಳ ಕೊನೆಯುಸಿರೆಳೆದು ಲಿಂಗೈಕ್ಯವಾದ ದಿನವಾದ ಜನವರಿ 21ನ್ನು ದಾಸೋಹ ದಿನವೆಂದು ಆಚರಿಸಲು ಕರೆ ನೀಡಿದರು. ಅಂದಿನಿಂದಲೂ ಜನವರಿ 21ನ್ನು ದಾಸೋಹ ದಿನವೆಂದು ಆಚರಣೆಯಲ್ಲಿ ಮುಂದುವರೆದಿದೆ. ಹಸಿವನ್ನು ಅನುಭವಿಸಿ ನೋಡು, ಅನ್ನದ ಬೆಲೆ ತಿಳಿಯುತ್ತದೆ. ಕಷ್ಟಗಳನ್ನು ಮೆಟ್ಟಿ ನೋಡು, ತಾಳ್ಮೆಯ ಮಹತ್ವ ತಿಳಿಯುತ್ತದೆ. ಅವಮಾನವನ್ನು ಸಹಿಸಿಕೊಂಡು ನೋಡು, ನಿರ್ಣಯಗಳಿಗೆ ದಾರಿ ತಿಳಿಯುತ್ತದೆ. ಸೋಲನ್ನು ಎದುರಿಸಿ ನೋಡು, ಗೆಲುವಿನ ಹಾದಿ ನಿನ್ನದಾಗುತ್ತದೆ ಎಂಬ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನುಡಿಮುತ್ತುಗಳೊಂದಿಗೆ ನಮ್ಮ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ MDTV Kannada.